ಸುಪ್ರಸಿದ್ಧ ಅಮೀನಗಡದ ವಿಜಯ್ ಕರದಂಟು ಈಗ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ತನ್ನ ನಾಲ್ಕನೇ ಸಿಹಿ ತಿನಿಸಿನ ಮಳಿಗೆ ಪ್ರಾರಂಭ. ಪೌಷ್ಟಿಕಯುಕ್ತ ರುಚಿಕರ ಬಾಯಲ್ಲಿ ನೀರೂರಿಸುವ ಸಿಹಿ. ಬೆಂಗಳೂರು, ಜೂನ್ 28, 2024. ಭಾರತದ ಮೊದಲ ಮತ್ತು ಅತ್ಯಂತ ಹಳೆಯ ಕರದಂಟು ಉತ್ಪಾದಕರಾದ ಅಮೀನಗಡದ ವಿಜಯ್ ಕರದಂಟು ಬೆಂಗಳೂರಿನಲ್ಲಿ ತನ್ನ ನಾಲ್ಕನೇ ಮಳಿಗೆ ಮತ್ತು ಕರ್ನಾಟಕದಲ್ಲಿ 25ನೇ ಮಳಿಗೆ ಪ್ರಾರಂಭ. ಈ ಹೊಸ ಶಾಖೆಯು ನಗರದ ಕೇಂದ್ರ ಭಾಗವಾದ ಬಸವೇಶ್ವರ ನಗರದಲ್ಲಿದ್ದು, ಮಾಜಿ ಸಚಿವ ಶ್ರೀ ಗೋಪಾಲಯ್ಯ ಮತ್ತು ತೇಜು ಮಸಾಲದ ಶ್ರೀ ಮಸಾಲಾ ಜಯರಾಮ್ ಉದ್ಘಾಟಿಸಿದರು. ಸಾಂಪ್ರದಾಯಿಕ ವಿಧಾನಗಳಿಗೆ ತನ್ನ ಬದ್ಧತೆಗೆ ಖ್ಯಾತಿ ಪಡೆದಿರುವ ಅಮೀನಗಡದ ಕರದಂಟು ಗ್ರಾಹಕರಿಗೆ ತನ್ನ ರುಚಿಕರ ವಿಶೇಷ ಸಿಹಿ ತಿನಿಸುಗಳಿಂದ ಗ್ರಾಹಕರಿಗೆ ಸಂತೃಪ್ತಿ ನೀಡುವುದನ್ನು ಮುಂದುವರಿಸಿದೆ. ಗುಣಮಟ್ಟಕ್ಕೆ ಬ್ರಾಂಡ್ನ ಬದ್ಧತೆಯು ಅದರ ಅತ್ಯುತ್ತಮ ಮತ್ತು ಆರೋಗ್ಯಕರ ಉತ್ಪನ್ನಗಳ ಬಳಕೆಯಲ್ಲಿ ಮತ್ತು ಕೃತಕ ಸಿಹಿ ಪದಾರ್ಥಗಳ ಬಳಕೆ ಮಾಡದಿರುವ ಮೂಲಕ ಒಂದು ಶತಮಾನಕ್ಕಿಂತ ಹೆಚ್ಚು ಕಾಲದಿಂದ ಕಾಪಾಡಿಕೊಂಡು ಬಂದಿರುವ ಕರದಂಟಿನ ವಿಶ್ವಾಸಾರ್ಹತೆ ಮುಂದುವರೆದಿದೆ. ವಿಜಯ್ ಕರದಂಟು ಪ್ರೊಪ್ರೈಟರ್ ಸಿ ಸಂತೋಷ್. ಗುಣಮಟ್ಟಕ್ಕೆ ಈ ಬ್ರ್ಯಾಂಡ್ನ ಬದ್ಧತೆಯು ಅದರ ಅತ್ಯುತ್ತಮ ಮತ್ತು ಆರೋಗ್ಯಕರ ಉತ್ಪನ್ನಗಳ ಬಳಕೆಯಲ್ಲಿ ಮತ್ತು ಕೃತಕ ಸಿಹಿ ಪದಾರ್ಥಗಳ ಬಳಕೆ ಮಾಡದಿರುವ ಮೂಲಕ ಒಂದು ಶತಮಾನಕ್ಕಿಂತ ಹೆಚ್ಚು ಕಾಲದಿಂದ ಕಾಪಾಡಿಕೊಂಡು ಬಂದಿರುವ ಕರದಂಟಿನ ವಿಶ್ವಾಸಾರ್ಹತೆ ಮುಂದುವರೆಸಿದೆ. ವಿಜಯ್ ಕರದಂಟು ಪ್ರೊಪ್ರೈಟರ್ ಶ್ರೀ ಸಂತೋಷ್ ಹೈಹೊಳ್ಳಿ ಬಸವೇಶ್ವರ ನಗರದಲ್ಲಿ ನಮ್ಮ ಹೊಸ ಮಳಿಗೆಯನ್ನು ಪ್ರಾರಂಭಿಸುವ ಮೂಲಕ ಬೆಂಗಳೂರಿನಲ್ಲಿ ನಮ್ಮ ವ್ಯಾಪ್ತಿ ವಿಸ್ತರಿಸಲು ಬಹಳ ಸಂತೋಷ ಹೊಂದಿದ್ದೇವೆ ಎಂದು ಶ್ರೀ ಸಂತೋಷ್ ಹೈಹೊಳ್ಳಿ ಮಾಧ್ಯಮಗಳಿಗೆ ಹೇಳಿದರು.
ಸೊ ಬೆಂಗಳೂರಲ್ಲಿ ವಿಜಯ ಕರದಂಟು ನಾಲ್ಕನೇ ಬ್ರಾಂಚ್ ಓಪನ್ ಆಗ್ತಾ ಇದೆ. ನಮ್ಮದು ವಿಜಯನಗರದಲ್ಲಿ ಒಂದು ಬ್ರಾಂಚ್ ಇದೆ, ಮಲ್ಲೇಶ್ವರಂ ಒಂದು ಬ್ರಾಂಚ್ ಇದೆ, DVG ರೋಡಲ್ಲಿ ಒಂದಿದೆ. ನೆಕ್ಸ್ಟ್ ಇದು ಫೋರ್ತ್ ಒನ್ ಬಸವೇಶ್ವರ ನಗರದಲ್ಲಿ ಮಾಡಿದ್ದೀವಿ. ಈ ವಿಷಯ ಟೋಟಲ್ 25ನೇ ಬ್ರಾಂಚ್ ಇದು. ಅದಕ್ಕೋಸ್ಕರ ಒಂದು ವಿಶೇಷ ಆಫರ್ ಮಾಡಿದ್ದೀವಿ. ಏನಂತಂದ್ರೆ, ಇಳಕಲ್ ಸಾಡಿ 1500 ರೂಪಾಯಿ ಪರ್ಚೇಸ್ ಮಾಡಿದ್ರೆ, ಸ್ವೀಟ್ಸು, ನಮ್ಕಿನ್ಸು ಏನೇ ಬರಲಿ, 1500 ರೂಪಾಯಿ ನಮ್ಮ ಶಾಪಲ್ಲಿ ಇರೋದನ್ನ ಪರ್ಚೇಸ್ ಮಾಡಿದ್ರೆ ಒಂದು 900 ರೂಪಾಯಿ ಇಳಕಲ್ ಸಾಡಿ ನಾವು ಫ್ರೀ ಇಟ್ಟಿದ್ದೀವಿ, ಅಬ್ಸಲ್ಯೂಟ್ಲಿ ಫ್ರೀ ಇಟ್ಟಿದ್ದೀವಿ. ಅದ್ರ ಜೊತೆಗೆ ನಮ್ದು ಟೋಟಲ್ 15 25 ಬ್ರಾಂಚ್ ರಾಯಚೂರು, ಸಿನ್ನೂರು, ಗಂಗಾವತಿ, ಕಾರಟಗಿ, ಹುಬ್ಳಿ, ಧಾರವಾಡ, ಆ ಕಡೆ ಎಲ್ಲ ಬ್ರಾಂಚಸ್ ಇದೆ. ಉತ್ತರ ಕರ್ನಾಟಕ ಒಂದು ಸ್ಪೆಷಲ್ ಸಾಡಿ ಅಂತಂದ್ರೆ ಇದು ನಾರ್ಮಲ್ ಈ ಕಡೆ ಸಾಡಿ ಅಲ್ಲ, ಇಳಕಲ್ ಅದು ನಮ್ಮ ಉತ್ತರ ಕರ್ನಾಟಕದ ಒಂದು ಇಳಕಲ್ ಸಾರಿ, ಒಂದು ಸ್ಪೆಷಲ್ ಇಳಕಲ್ ಸಾಡಿ ಇದೆ ಆಫರ್. ಮತ್ತು ಕರದಂಟು ಏನು ವಿಶೇಷ ಉಳು ಸ್ವೀಟ್ಸಿಗೆ ನಮ್ಮ ಸ್ವೀಟ್ಸಿಗೆ ಅಂತಂದ್ರೆ, ನಮ್ಮದು ಬರೀ ಜಾಗರಿಯಿಂದ ಮಾಡಿರ್ತೀವಿ, ಹೆಲ್ದಿ ಸ್ವೀಟ್ಸು, ಟೋಟಲ್ ಡ್ರೈ ಫ್ರೂಟ್ಸಿಂದ ಮಾಡಿರ್ತೀವಿ, ನ್ಯಾಚುರಲ್, ಯಾವುದೇ ಪ್ರಿಸರ್ವೇಟಿವ್ ಆದಂಥ ಏನೂ ಹಾಕಲ್ಲ ಇದರಲ್ಲಿ, ಕೆಮಿಕಲ್ ಎಸೆನ್ಸು ಯಾವುದೂ ಇರಲ್ಲ, ನ್ಯಾಚುರಲಿಂದ ಮಾಡಿರೋದು ಕರದಂಟು. ಇದು 117, 1907ನೇ ಇಸ್ವಿಯಿಂದ 117 ವರ್ಷದ ಇದು ಬ್ರ್ಯಾಂಡ್ ಇದೆ ನಮ್ಮದು. ನಮ್ಮ ತಾತ ಅವರು ತಯಾರು ಮಾಡಿದ್ದು ಇದನ್ನ ಸಹ ಕರದಂಟು ಅನ್ನೋದು. ಈ ಕರದಂಟು ವರ್ಡ್ ಹೆಸರೇ ಒಂದು ಕನ್ನಡ ಶಬ್ದ ಇದು, ಕರದ ಅಂಟು ಅಂದ್ರೆ ಫ್ರೈಡ್ ಗಮ್ ಅಂತೆ, ಆ ಥರ ಕರದಂಟು ಅಂತ ಹೆಸರು ಬಂದಿದ್ದು. ಇದು ನಮ್ಮ ತಾತ ಅವರು ತಯಾರು ಮಾಡಿದ್ದು. ಆ ಟೈಮ್ ಸಕ್ಕರೆ ಕರದಂಟಿತ್ತು, ಆಮೇಲೆ ಬೆಲ್ಲದ್ದಾಯಿತು. ಈಗೆಲ್ಲ ನಮ್ಮ ಶಾಪಲ್ಲಿ ಅದು ಆಲ್ಮೋಸ್ಟ್ 60ರಿಂದ 70 ಪರ್ಸೆಂಟೇಜ್ನು ನಮ್ಮಲ್ಲಿ ಬೆಲ್ಲದಿಂದ ತಯಾರು ಮಾಡಿದ ಐಟಮ್ಸೇ ಇದೆ. ಬೆಲ್ಲದಲ್ಲೇ ಮಾಡಿರ್ತೀವಿ ನಾವು. ಓಟ್ಸ್ ಲಾಡು, ರಾಗಿ ಲಾಡು, ಕರದಂಟಲ್ಲಿ ಅಂಜೀರ್ ಕರದಂಟು, ಡೇಟ್ಸ್ ಕರದಂಟು ಮತ್ತು ಸುಪ್ರೀಂ ಕರದಂಟು, ಆರ್ಗ್ಯಾನಿಕ್ ಬೆಲ್ಲದ್ದು, ರೆಗ್ಯುಲರ್ ಬೆಲ್ಲದ್ದು, ಈ ಥರ ಒಂದು ಎಲ್ಲ ಥರ ಬೆಲ್ಲದಿಂದ ತಯಾರು ಮಾಡಿ ಬೆಲ್ಲದ ಜಿಲೇಬಿ ಇದೆ ನಮ್ಮ ಕಡೆ. ಆದಷ್ಟು ಬೆಲ್ಲದಿಂದ ತಯಾರು ಮಾಡೋ ಐಟಮ್ಸ್ ಜಾಸ್ತಿ ಇದೆ. ಅದ್ರ ಜೊತೆಗೆ ನಮ್ಮ ನಮ್ಕೀನ್ಸು, ಕಾಜು ಕತ್ಲಿ, ಪೇಡೆ, ಕುಂದ, ಪ್ರತಿಯೊಂದು ಐಟಮ್ಸು ನಮ್ಮ ಕಡೆ ಸಿಗ್ತೈತಿ. ಬ್ರಾಂಚು ಬೆಂಗಳೂರಲ್ಲಿ ನಾಲ್ಕನೇ ಬ್ರಾಂಚ್ ಸರ್ ಇದು. ಎಸ್, ವಿಜಯನಗರ, ಮಲ್ಲೇಶ್ವರಂ, DVG road, ಇದು ಬಸವೇಶ್ವರ ನಗರದಲ್ಲಿ ಒಂದು ಫೋರ್ತ್ ಬ್ರಾಂಚ್. ಆಫರ್ 3 ದಿವಸ ಇದೆ. ಇವತ್ತು, ನಾಳೆ ಮತ್ತು ನಾಡಿದ್ದು. ಅಂದರೆ 30ನೇ ತಾರೀಕು ಲಾಸ್ಟ್ ಆಫರ್ ಇದೆ, ಲಾಸ್ಟ್ ಡೇಟ್ ಇದೆ. ಅಲ್ಲಿ ನಾವು ಹೇಳಿದಲ್ಲ, ಒಂದು ವಿಶೇಷವಾಗಿ 1,000 ಸೀರೆ ನಾವು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಪ್ಲಸ್ ಇನ್ನೂ ಬೇಕಾಗತ್ತೆ ಅಂತ ಹೇಳಿದ್ದೀವಿ ಅವರಿಗೆ. ಅಷ್ಟು ಆಗತ್ತೆ ಅಂತ ಕಾನ್ಫಿಡೆನ್ಸ್ ಇದೆ. ಒಳ್ಳೆ ರೀತಿಯಿಂದ ನಿಮ್ಮಿಂದ ಪ್ರಮೋಷನ್ ಆಗಬೇಕು.
ವಿಜಯ್ ಕರದಂಟು ಒಂದು ಅಂಗಡಿನ ಇವತ್ತು ಬಸವೇಶ್ವರ ನಗರದಲ್ಲಿ, ಬೆಂಗಳೂರಿನಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲೂ ಸಿಗ್ತಿಲ್ಲ. ನಾವು ಹುಡುಕಿರ್ಬೇಕು ಅಂದ್ರೆ ನಾವು ಅಲ್ಲಿಂದ ಆ ಬಿಜಾಪುರದ ತರಿಸ್ಕೋಬೇಕಾಯ್ತು ಕೊರಿಯರ್ ಅಲ್ಲಿ ಮುಖಾಂತರ. ಇವತ್ತು ನಮಗೆ ಭಾರಿ ಖುಷಿ ಆಗ್ತೈತೆ. ಏನು ನಮ್ಮ ಸಂತೋಷ್ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಇವತ್ತು ಈ ಒಂದು ಪ್ರಾರಂಭೋತ್ಸವದಲ್ಲಿ ಈಗ ಏನು 400 ರೂಪಾಯಿ ತೊಗೊಂಡ್ರೆ ಒಂದು ಇಳಕಲ್ ಸೀರೆ ಸಹಿತ ಫ್ರೀ ಕೊಡ್ತಿದ್ದಾರೆ. ಏನು ಇಳಕಲ್ಲಲ್ಲಿ ನೇಯ್ತಕ್ಕಂಥ ಸೀರೆ ಸಹಿತ ಫ್ರೀ ಕೊಡ್ತಿದ್ದಾರೆ. ನಮ್ಗೆ ಭಾರಿ ಖುಷಿ ಆಯಿತು. ನಾವೆಲ್ಲ ಕಡೆ ಯಾರು ಆ ಕಡೆ ಹೋದ್ರೆ, ಸ್ನೇಹಿತರು ಹೋದರೆ ಆ ಕಡೆ ದುಡ್ಡು ಕೊಟ್ಬಿಟ್ಟು ಅಲ್ಲಿ ತರ್ಸ್ಕೊತಾ ಇದ್ವಿ ಮನೆಗೆಲ್ಲ ಬೇಕು, ಕರದಂಟು ಬೇಕು ಅಂತೇಳಿ. ಸ್ವಾದಿಷ್ಟಭರಿತವಾದ, ರುಚಿ ರುಚಿಯಾದ, ನಮಗೆ ತಿಂದರೆ ಅದು ಪ್ರೋಟೀನ್ ಯುಕ್ತವಾಗಿರ್ತದೆ. ಎಲ್ಲ ಸುಮಾರು ಎಲ್ಲ ಬಗೆ ಬಗೆಯ ಖಾದ್ಯಗಳನ್ನು ತಯಾರು ಮಾಡಿರ್ತಾರೆ. ಅದಕ್ಕೆ ಭಾರಿ ಖುಷಿ ಆಗ್ತದೆ ಇವತ್ತು ಬಸವೇಶ್ವರದಕ್ಕೆ. ಇನ್ನೆಲ್ಲ ನಮ್ಮ ಈ ಒಂದು ಇರ್ತಕ್ಕಂಥ ಈ ಒಂದು ನಗರದ ಎಲ್ಲ ಗ್ರಾಹಕರು ಸಹಿತ ಬಂದು ಸವಿ ನೋಡಲಿ, ರುಚಿ ನೋಡಲಿ. ಏನು ಹೊಸ ಹೊಸ ಸ್ಕೀಮ್ ಬೇರೆ ಅಪ್ಡೇಟ್ ಮಾಡಿದ್ದಾರೆ. ಈಗ 400 ರೂಪಾಯಿ ಒಂದು ಸ್ವೀಟ್ ತೊಗೊಂಡ್ರೆ ಒಂದು ಇಳಕಲ್ ಸೀರೆ ಅಂತ. ಇವತ್ತು ಬಗೆ ಬಗೆಯ ಖಾದ್ಯಗಳಿಗೆ ಹೆಸರುವಾಸಿ ಅಂತ ವಿಜಯ ಕರದಂಟಿಗೆ ನಾವು ಶುಭಾಶಯ ಕೊಡ್ತೀವಿ. ಇನ್ನೂ ಸಹಿತ ನೂರಾರು ಅಂಗಡಿಗಳು ಬೆಂಗಳೂರಿನಲ್ಲಿ ಸ್ಥಾಪನೆ ಆಗಲಿ ಅಂತ ನಾನು ಅವ್ರಿಗೆ ಶುಭಾಶಯ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.